ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, KRISHI SNEHI YouTube ಚಾನೆಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನಲ್ಲಿರುವಂತಹ ಹರುಗ್ರ ಹಾರುಗೇರಿ ಕ್ರಾಸ್ ನಲ್ಲಿ ಇರುವಂತಹ ಶ್ರೀ ಅರಣ್ಯ ಸಿದ್ದೇಶ್ವರ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್. ಈ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ಗೆ ಸ್ನೇಹಿತರೆ ಇವತ್ತು ನಾವು ಭೇಟಿಯನ್ನ ಕೊಟ್ಟಿದ್ವಿ. ನೋಡ್ರಿ, ಈ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ ದಲ್ಲಿ ಸ್ನೇಹಿತರೆ ನಿಮಗೆ ಎಲ್ಲ ರೀತಿಯ ಟ್ರ್ಯಾಕ್ಟರ್ಗಳಾದಂತಹ ಅರ್ಜುನ್ ಮಹೀಂದ್ರ ತ್ರಿಬಲ್ ಫೈವ್ ಟ್ರ್ಯಾಕ್ಟರ್ ಆಗಿರ್ಬೋದು, ಹಾಗೆ ಮಹೀಂದ್ರ ಟ್ರ್ಯಾಕ್ಟರ್ಗಳು, ಹಾಗೆ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ಗಳು ಮತ್ತು ಸೊನಾಲಿಕಾ ಟ್ರ್ಯಾಕ್ಟರ್ಗಳು, ಕುಬೋಟಾ ಟ್ರ್ಯಾಕ್ಟರ್ಗಳು, ಸ್ವರಾಜ್ ಟ್ರ್ಯಾಕ್ಟರ್, ಹಾಗೆ ಐಸರ್ ಟ್ರ್ಯಾಕ್ಟರ್ಗಳು, ಎಲ್ಲ ರೀತಿಯ ಟ್ರ್ಯಾಕ್ಟರ್ಗಳ ಸಹಿತ ಸ್ನೇಹಿತರೆ ನಿಮಗೆ ಇಲ್ಲಿ ಅವೈಲೇಬಲ್ ಇರುವಂತದ್ದು. ಹಾಗೆ ಇವತ್ತು ಇಲ್ಲಿ ಎಲ್ಲ ಮಾರಾಟಕ್ಕೆ ಇರತಕ್ಕಂತಹ ಎಲ್ಲ ಟ್ರ್ಯಾಕ್ಟರ್ಗಳ ಮೇಲೆ ನಿಮಗೆ ಲೋನ್ ಫೆಸಿಲಿಟಿ ಕೂಡ ಇಲ್ಲಿ ಅವೈಲೇಬಲ್ ಇರ್ತೈತೆ. ಲೋನ್ ಫೆಸಿಲಿಟಿ ಕೂಡ ಇಲ್ಲಿ ಅವೈಲೇಬಲ್ ಇರುವಂತದ್ದು. ಹಾಗೆ ನೋಡ್ರಿ, ಇನ್ನಿತರ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ ಗಳಿಗೆ ಹೋಲಿಸಿದರೆ ಈ ಒಂದು ಶ್ರೀ ಅರಣ್ಯ ಸಿದ್ದೇಶ್ವರ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ ದಲ್ಲಿ ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಎಲ್ಲ ಟ್ರ್ಯಾಕ್ ಕಂಪನಿಗಳ ಟ್ರ್ಯಾಕ್ಟರ್ಗಳ ಸಹಿತ ಸ್ನೇಹಿತರೆ ಇಲ್ಲಿ ಅವೈಲೇಬಲ್ ಇರುವಂತದ್ದು. ಹಾಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ರಿ, ಇಲ್ಲಿ ಮಾರಾಟಕ್ಕೆ ಇರತಕ್ಕಂತಹ ಎಲ್ಲ ಟ್ರ್ಯಾಕ್ಟರ್ಗಳ ಮಾಡೆಲ್ ಆಗಿರ್ಬೋದು, ಹಾಗೆ ಅವುಗಳ ಬೆಲೆಯನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ ನೋಡ್ಕೊಂಡು ಬರೋಣ. ಮೊದಲಿಗೆ ಈ ಒಂದು ಟ್ರ್ಯಾಕ್ಟರ್ ನೋಡ್ರಿ ಸ್ನೇಹಿತರೆ, Kubota M U double five zero one. ಈ ಒಂದು ಟ್ರ್ಯಾಕ್ಟರ್ ಬಂದು ಐವತ್ತೈದು ಎಸ್ ಪಿ ಟ್ರ್ಯಾಕ್ಟರ್. ಈ ಒಂದು ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಹತ್ತೊಂಬತ್ತು ಎಂಟು ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ ಫಸ್ಟ್ ಓನರ್ ಅಲ್ಲಿ ಇರುವಂತದ್ದು. ಈ ಒಂದು ಟ್ರ್ಯಾಕ್ಟರ್ the ಮಾರಾಟದ ಬೆಲೆ ಐದ್ ಲಕ್ಷ ಎಂಬತ್ ಸಾವಿರ. ಐದ್ ಲಕ್ಷ ಎಂಬತ್ ಸಾವಿರ ಓನರ್ ಹೇಳ್ತಾ ಇದ್ದು, ಅದರ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ, New Holland three six double zero dash two. ಈ ಒಂದು ಟ್ರ್ಯಾಕ್ಟರ್ ಬಂದು ಐವತ್ತು ಎಸ್ ಪಿ ಟ್ರ್ಯಾಕ್ಟರ್ ಸ್ನೇಹಿತರೆ ಇದು. ಈ ಒಂದು ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಹದಿಮೂರರ ಮಾಡೆಲ್ ಆಗಿದೆ. ಎರಡ್ ಸಾವಿರದ ಹದಿಮೂರು ಮಾಡೆಲ್ ಗಾಡಿ, ಕ- ಗಾಡಿ ಮಾತ್ರ ಫುಲ್ ಕಂಡೀಷನ್ ಅಲ್ಲಿ ಇದೆ. ಇನ್ನು ಈ ಒಂದು ಟ್ರ್ಯಾಕ್ಟರ್ the ಮಾರಾಟದ ಬೆಲೆ ಮೂರ್ ಲಕ್ಷ ಎಪ್ಪತ್ ಸಾವಿರ. ಮೂರ್ ಲಕ್ಷ ಎಪ್ಪತ್ ಸಾವಿರ, ಅದರ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ, New Holland double five double zero. ಈ ಒಂದು ಟ್ರ್ಯಾಕ್ಟರ್ ಬಂದು ಐವತ್ತೈದು ಎಸ್ ಪಿ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಹನ್ನೊಂದು ಮಾಡೆಲ್ ಗಾಡಿ ಸ್ನೇಹಿತರೆ ಅದು. ಎರಡ್ ಸಾವಿರದ ಹನ್ನೊಂದು ಮಾಡೆಲ್ ಗಾಡಿ, ಫಸ್ಟ್ ಓನರ್ ಗಾಡಿ. ಆ, ಈ ಒಂದು ಟ್ರ್ಯಾಕ್ಟರ್ the ಮಾರಾಟದ ಬೆಲೆ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ. ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ, ಅದ್ರ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ, New Holland six zero one zero. New Holland six zero one zero ಇದು ಅರವತ್ತು ಎಸ್ ಪಿ ಗಾಡಿ. ಈ ಒಂದು ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಇಪ್ಪತ್ತರ ಮಾಡೆಲ್ ಆಗಿದೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ ಫಸ್ಟ್ ಓನರ್ ಅಲ್ಲಿ ಇರುವಂತದ್ದು. ಇನ್ನು ಈ ಒಂದು ಟ್ರ್ಯಾಕ್ಟರ್ the ಇವತ್ತಿನ ಮಾರಾಟದ ಬೆಲೆ ಐದ್ ಲಕ್ಷ ನಲವತ್ತು ಸಾವಿರ. ಐದ್ ಲಕ್ಷ ನಲವತ್ತು ಸಾವಿರ ಓನರ್ ಹೇಳ್ತಾ ಇದ್ದು, ಅದರ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ನೆಕ್ಸ್ಟ್ ನೋಡ್ರಿ, Swaraj seven double four F E. Swaraj seven double four F E ಒಂದು ಗಾಡಿ ನಲವತ್ತೈದು ಎಸ್ ಪಿ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಇಪ್ಪತ್ತರ ಮಾಡೆಲ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತು ಮಾಡೆಲ್ ಗಾಡಿ ಸ್ನೇಹಿತರೆ, ಫಸ್ಟ್ ಓನರ್ ಗಾಡಿ ಇದೆ. ಟ್ರ್ಯಾಕ್ಟರ್ the ಮಾರಾಟದ ಬೆಲೆ ನಾಲ್ಕು ಲಕ್ಷ ಐವತ್ತು ಸಾವಿರ. ನಾಲ್ಕು ಲಕ್ಷ ಐವತ್ತು ಸಾವಿರ. ನಾಲ್ಕು ಟೈರ್ ಕೇಸಿಂಗ್ ಟೈರ್ ಸ್ನೇಹಿತರೆ. ಹಾಗೆ ಎಂಜಿನ್ ಗೇರ್ ಬಾಕ್ಸ್ ಜೊತೆಗೆ ಫುಲ್ ಕಂಡೀಷನ್ ಅನ್ನ ಹೊಂದಿರುವಂತಹ ಟ್ರ್ಯಾಕ್ಟರ್ ಇದು. ಹಾಗೆ ನೆಕ್ಸ್ಟ್ ನೋಡ್ರಿ, Arjun Mahindra double four five D I ಈ ಒಂದು ಟ್ರ್ಯಾಕ್ಟರ್ ಬಂದು ನಲವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಬರುತ್ತಿದೆ ಸ್ನೇಹಿತರೆ. ಇದು ಟ್ರ್ಯಾಕ್ಟರ್ the model ನೋಡಿ, ಎರಡ್ ಸಾವಿರದ ಹನ್ನೊಂದು ಮಾಡಲ್ ಗಾಡಿ. ರೇಟು ಮೂರ್ ಲಕ್ಷ ಮೂವತ್ ಸಾವಿರ. ಮೂರ್ ಲಕ್ಷ ಮೂವತ್ ಸಾವಿರ ಸ್ನೇಹಿತರೆ, ಅದ್ರ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಇನ್ನ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ, Eicher five four eight. Eicher five four eight ಈ ಒಂದು ಟ್ರ್ಯಾಕ್ಟರ್ ಬಂದು ನಲವತ್ತೆಂಟು ಎಚ್ ಪಿ ಟ್ರ್ಯಾಕ್ಟರ್ ಸ್ನೇಹಿತರೆ. ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಹದಿನೆಂಟರ ಮಾಡೆಲ್ ಆಗಿದೆ. ಎರಡ್ ಸಾವಿರದ ಹದಿನೆಂಟು ಮಾಡೆಲ್ ಗಾಡಿ, ರೇಟ್ ಬಂದ್ಬಿಟ್ಟು ನಾಲ್ಕು ಲಕ್ಷ ಮೂವತ್ ಸಾವಿರ. ನಾಲ್ಕು ಲಕ್ಷ ಮೂವತ್ತು ಸಾವಿರ, ಅದ್ರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ, Eicher double five seven. Eicher double five seven ಈ ಒಂದು ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಅಲ್ಲಿ ಇದೆ. ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಹದಿನೈದರ ಮಾಡೆಲ್ ಗಾಡಿ ಸ್ನೇಹಿತರೆ. ಎರಡ್ ಸಾವಿರದ ಹದಿನೈದು ಮಾಡೆಲ್ ಗಾಡಿ, ರೇಟ್ ಬಂದು ನಾಲ್ಕು ಲಕ್ಷ ಮೂವತ್ತು ಸಾವಿರ. ನಾಲ್ಕು ಲಕ್ಷ ಮೂವತ್ತು ಸಾವಿರ, ಅದ್ರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಆಗ್ಬಹುದು. ಇನ್ನು ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ, Sarpanch Mahindra four one five D A. ಈ ಒಂದು ಟ್ರ್ಯಾಕ್ಟರ್ ಬಂದು ಒಂದು ನಲವತ್ತರಿಂದ ನಲವತ್ತೆರಡು ಎಚ್ ವರೆಗೆ ಬರುತ್ತೆ ಸ್ನೇಹಿತರೆ ಈ ಒಂದು ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಇಪ್ಪತ್ತರ ಮಾಡೆಲ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತು ಮಾಡೆಲ್ ಗಾಡಿ, ರೇಟು ನಾಲ್ಕು ಲಕ್ಷ ಐವತ್ತು ಸಾವಿರ. ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಆಗ್ಬಹುದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ, Arjun Ultra six zero five D I. ಈ ಒಂದು ಟ್ರ್ಯಾಕ್ಟರ್ ಬಂದು ಐವತ್ತೇಳು ಎಚ್ ಪಿ ವರೆಗೆ ಬರುತ್ತೆ ಸ್ನೇಹಿತರ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಎಂಟರ ಮಾಡೆಲ್ ಸ್ನೇಹಿತರೆ. ಎರಡ್ ಸಾವಿರದ ಎಂಟು ಮಾಡೆಲ್ ಗಾಡಿ. ಟ್ರ್ಯಾಕ್ಟರ್ ಮಾತ್ರ ಫುಲ್ ಕಂಡೀಷನ್ ಅಲ್ಲಿ ಇದೆ. ನಾಲ್ಕು ಟೈರ್ ಕೇಸಿಂಗ್ ಟೈರ್ ಇದಾವ. ಇನ್ನು ಟ್ರ್ಯಾಕ್ಟರ್ the ಮಾರಾಟದ ಬೆಲೆ ಮೂರ್ ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ ಓನರ್. ಅದರ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಇನ್ನು ನೆಕ್ಸ್ಟ್ ಟ್ರ್ಯಾಕ್ಟರ್ ಸಹಿತ Mahindra Arjun Ultra six zero five D I. ಈ ಒಂದು ಟ್ರ್ಯಾಕ್ಟರ್ ಸಹಿತ ಐವತ್ತೇಳು ಎಚ್ ಪಿ ಗಾಡಿ. ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಒಂಬತ್ತರ ಮಾಡೆಲ್ ಆಗಿದೆ. ಹಾಗೂ ಟ್ರ್ಯಾಕ್ಟರ್ the ನಾಲ್ಕು ಟೈರ್ಗಳು ಕೇಸಿಂಗ್ ಟೈರ್. ಇನ್ನು ಟ್ರ್ಯಾಕ್ಟರ್ the ಮಾರಾಟದ ಬೆಲೆ ಮೂರ್ ಲಕ್ಷ ಎಪ್ಪತ್ತು ಸಾವಿರ. ಮೂರ್ ಲಕ್ಷ ಎಪ್ಪತ್ತು ಸಾವಿರ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಹುದು. ಇನ್ನು ನೆಕ್ಸ್ಟ್ ನೋಡ್ರಿ, Sonalika D A seven fifty R X. ಈ ಒಂದು ಟ್ರ್ಯಾಕ್ಟರ್ ಬಂದು ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ the model ನೋಡ್ರಿ, ಎರಡ್ ಸಾವಿರದ ಹದಿಮೂರರ ಮಾಡೆಲ್ ಆಗಿದೆ. ಎರಡ್ ಸಾವಿರದ ಹದಿಮೂರು ಮಾಡೆಲ್ ಗಾಡಿ, ಫಸ್ಟ್ ಓನರ್ ಗಾಡಿ, ರೇಟು ಮೂರ್ ಲಕ್ಷ ಮೂವತ್ತು ಸಾವಿರ. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ ಸ್ನೇಹಿತರೆ, V S T Shakti M T two seven zero. ಈ ಒಂದು ಟ್ರ್ಯಾಕ್ಟರ್ ಬಂದು ಆ, ಇಪ್ಪತ್ತೇಳು ಎಚ್ ಪಿ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಇಪ್ಪತ್ತರ ಮಾಡೆಲ್. ಎರಡ್ ಸಾವಿರದ ಇಪ್ಪತ್ತು ಮಾಡೆಲ್ ಗಾಡಿ, ಟ್ರ್ಯಾಕ್ಟರ್ ಮಾತ್ರ ಕಂಡೀಷನ್ ಅಲ್ಲಿ ಇದೆ. ಇನ್ನು ಟ್ರ್ಯಾಕ್ಟರ್ the ಮಾರಾಟದ ಬೆಲೆ ಎರಡು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ ಓನರು. ಅದರ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ, power track power track Hero G twenty eight. ಈ ಒಂದು ಟ್ರ್ಯಾಕ್ಟರ್ ಸ್ನೇಹಿತರ ಗುಡ್ ಕಂಡೀಷನ್ ಅನ್ನ ಹೊಂದಿರುವಂತಹ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡೆಲ್ ಗಾಡಿ ಇದು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡೆಲ್ ಗಾಡಿ, ರೇಟ್ ಬಂದ್ಬಿಟ್ಟು ಮೂರ್ ಲಕ್ಷ ಐವತ್ ಸಾವಿರ. ಮೂರ್ ಲಕ್ಷ ಐವತ್ ಸಾವಿರ, ಅದ್ರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಆಗ್ಬಹುದು. ಇನ್ನು ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ, ಆರ್ಚರ್ಡ್ ಫೋರ್ಸ್ ಸ್ನೇಹಿತರ. ಆರ್ಚರ್ಡ್ ಫೋರ್ಟ್ ಫೋರ್ಸ್ ಈ ಒಂದು ಟ್ರ್ಯಾಕ್ಟರ್ ಬಂದು ಇಪ್ಪತ್ತೆಂಟು ಎಚ್ ಪಿ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಹದಿನೇಳರ ಮಾಡೆಲ್ ಆಗಿದೆ. ಹದಿನೇಳು ಮಾಡೆಲ್ ಗಾಡಿ, ರೇಟು ಎರಡು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ರೆ, ಅದ್ರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಆಗ್ಬಹುದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ಸಹಿತ ಆರ್ಚರ್ಡ್ ಫೋರ್ಸ್. ಈ ಒಂದು ಟ್ರ್ಯಾಕ್ಟರ್ ಎರಡ್ ಸಾವಿರದ ಹತ್ತೊಂಬತ್ತು ಮಾಡೆಲ್ ಗಾಡಿ ಇದು. ಹತ್ತೊಂಬತ್ತು ಮಾಡೆಲ್ ಗಾಡಿ, ರೇಟು ಮೂರ್ ಲಕ್ಷ ಐವತ್ತು ಸಾವಿರ ಓನರ್ ಹೇಳ್ತಾ ಇದ್ರೆ, ಅದ್ರ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ, Farm Trac six five E P I. ಈ ಒಂದು ಟ್ರ್ಯಾಕ್ಟರ್ ಬಂದು ಅರವತ್ತು ಎಚ್ ಪಿ ಬರುತ್ತೆ. ಟ್ರ್ಯಾಕ್ಟರ್ the model ಎರಡ್ ಸಾವಿರದ ಹದಿಮೂರು ಮಾಡೆಲ್ ಗಾಡಿ, ಫಸ್ಟ್ ಓನರ್ ಗಾಡಿ ಇದು. ಎರಡ್ ಸಾವಿರದ ಹದಿಮೂರು ಗಾಡಿ, ಫಸ್ಟ್ ಓನರ್ ಗಾಡಿ. ಟ್ರ್ಯಾಕ್ಟರ್ the ಮಾರಾಟದ ಬೆಲೆ ಮೂರ್ ಲಕ್ಷ ಮೂವತ್ತು ಸಾವಿರ. ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಆಗಬಹುದು.
ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ Eicher four eight five Eicher four eight five ಒಂದು ಟ್ರ್ಯಾಕ್ಟರ್ ಬಂದು ನಲವತ್ತೈದು ಎಸ್ ಪಿ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ದ ಮಾಡಲ್ ಎರಡ್ ಸಾವಿರದ ಹದಿನೈದು ಮಾಡಲ್ ಗಾಡಿ, ಪವರ್ ಸ್ಟೇರಿಂಗು, ಆಯಿಲ್ ಬ್ರೇಕ್. ಇನ್ನು ಟ್ರ್ಯಾಕ್ಟರ್ದ ಮಾರಾಟದ ಬೆಲೆ ಮೂರ್ ಲಕ್ಷ ಇಪ್ಪತ್ತು ಸಾವಿರ. ಮೂರ್ ಲಕ್ಷ ಇಪ್ಪತ್ತು ಸಾವಿರ, ಅದ್ರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ New Holland three six three zero plus. ಈ ಒಂದು ಟ್ರ್ಯಾಕ್ಟರ್ ಬಂದು ಐವತ್ತೈದು ಎಸ್ ಪಿ ಟ್ರ್ಯಾಕ್ಟರ್. ಐವತ್ತೈದು ಎಸ್ ಪಿ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ದ ಮಾಡಲ್ ಎರಡ್ ಸಾವಿರದ ಹನ್ನೊಂದರ ಮಾಡಲ್ ಆಗಿದೆ. ಎರಡ್ ಸಾವಿರದ ಹನ್ನೊಂದು ಮಾಡಲ್ ಗಾಡಿ ಸ್ನೇಹಿತರೆ. ಟ್ರ್ಯಾಕ್ಟರ್ದ ನಾಲ್ಕು ಟೈರ್ಗಳು ಕೆಸಿಂಗ್ ಟೈರ್, ಹಾಗೆ ಎಂಜಿನ್ ಜೊತೆಗೆ ಗೇರ್ ಬಾಕ್ಸ್ ಕಂಡೀಷನ್ ಅಲ್ಲಿ ಇರುವಂತದ್ದು. ಟ್ರ್ಯಾಕ್ಟರ್ದ ಮಾರಾಟದ ಬೆಲೆ ನೋಡ್ರಿ ನಾಲ್ಕು ಲಕ್ಷ ಮೂವತ್ತು ಸಾವಿರ ಓನರ್ ಹೇಳ್ತಾ ಇತ್ತು. ಆದ್ರೆ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ಮುಂದಿನ tractor Mahindra Arjun Ultra six zero five D I. ಈ ಒಂದು ಟ್ರ್ಯಾಕ್ಟರ್ ಬಂದು ಡ್ರೂಜರ್ ಟ್ರ್ಯಾಕ್ಟರ್ ಇದೆ. ಡ್ರೂಜರ್ ಸಟ್ಟ ಇರುವಂತಹ ಟ್ರ್ಯಾಕ್ಟರ್ ಅದು. ಟ್ರ್ಯಾಕ್ಟರ್ದ ಮಾಡೆಲ್ ಎರಡ್ ಸಾವಿರದ ಹನ್ನೊಂದು, ಆದ್ರೆ ಈ ಒಂದು ಟ್ರ್ಯಾಕ್ಟರ್ ರಿಜಿಸ್ಟ್ರೇಷನ್ ಆಗಿರುವಂತದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಇನ್ನು ಡ್ರೂಜರ್ ಟ್ರ್ಯಾಕ್ಟರ್ದ ಮಾರಾಟದ ಬೆಲೆ ನಾಲ್ಕು ಲಕ್ಷ ಐವತ್ತು ಸಾವಿರ. ಅದರ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಗಪ್ಪ ಗಪ್. ಆ, ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ New Holland double five double zero. ಈ ಒಂದು ಟ್ರ್ಯಾಕ್ಟರ್ ಬಂದು ಐವತ್ತೈದು ಎಸ್ ಪಿ ಟ್ರ್ಯಾಕ್ಟರ್ ಸ್ನೇಹಿತರೆ ಇದು. ಟ್ರ್ಯಾಕ್ಟರ್ದ ಮಾಡೆಲ್ ಎರಡ್ ಸಾವಿರದ ಎಂಟರ ಮಾಡೆಲ್ ಆಗಿದೆ. ಎರಡ್ ಸಾವಿರದ ಎಂಟು ಮಾಡೆಲ್ ಗಾಡಿ ಸ್ನೇಹಿತರೆ. ರೇಟ್ ಎರಡ್ ಲಕ್ಷ ಅರವತ್ ಸಾವಿರ. ಅದರ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ಇಲ್ಲಿ ಟ್ರ್ಯಾಕ್ಟರ್ಗಳ ಜೊತೆಗೆ ಸ್ನೇಹಿತರೆ ಮಿನಿ ಟೇಲರ್ಗಳ ಸಹಿತ ಇರುವಂತದ್ದು. ಹೊಸ ಟೇಲರು. ಟೇಲರ್ದ ಮಾರಾಟದ ಬೆಲೆ ಒಂದ್ ಲಕ್ಷ ಮೂವತ್ ಸಾವಿರ ಓನರ್ ಹೇಳ್ತಾ ಇದ್ದು, ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಹಾಗೆ ಮುಂದಿನ ಟೇಲರ್ ಈ ಒಂದು ಟೇಲರ್ ಸಹಿತ ಮಿನಿ ಟೇಲರು. ಈ ಒಂದು ಟೇಲರ್ದ ಮಾರಾಟದ ಬೆಲೆ ಒಂದ್ ಲಕ್ಷ ಹತ್ತು ಸಾವಿರ ಓನರ್ ಹೇಳ್ತಾ ಇದ್ದು, ಅದರ ಫಿಕ್ಸ್ ಎಲ್ಲ ಸ್ನೇಹಿತರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ಇದರ ಜೊತೆಗೆ ಸ್ನೇಹಿತರೆ ಇಲ್ಲಿ ನಾವು ಮಿನಿ ಟ್ರ್ಯಾಕ್ಟರ್ ಅನ್ನ ಸಹಿತ ನೋಡಬಹುದು. ಮಿ- ಇಲ್ಲಿ ಇರ್ತಕ್ಕಂತ ಸ್ನೇಹಿತರೆ Ox twenty five R X force. ಈ ಒಂದು ಟ್ರ್ಯಾಕ್ಟರ್ ಎರಡ್ ಸಾವಿರದ ಆ, ಹನ್ನೊಂದು ಮಾಡಲ್ ಗಾಡಿ ಸ್ನೇಹಿತರೆ ಅದು. ಎರಡ್ ಸಾವಿರದ ಹನ್ನೊಂದು ಮಾಡಲ್ ಮಿನಿ ಟ್ರ್ಯಾಕ್ಟರ್. ರೇಟು ಎರಡ್ ಲಕ್ಷ ಇಪ್ಪತ್ತೈದು ಸಾವಿರ ಓನರ್ ಹೇಳ್ತಾ ಇದ್ದು, ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ Mahindra five nine five D I turbo super. ಈ ಒಂದು ಟ್ರ್ಯಾಕ್ಟರ್ ಬಂದು ಗುಡ್ ಕಂಡೀಷನ್ ಅನ್ನ ಹೊಂದಿರುವಂತಹ ಒಂದು ಐವತ್ತರಿಂದ ಐವತ್ತೈದು ಎಸ್ ಪಿ ವರೆಗೆ ಟ್ರ್ಯಾಕ್ಟರ್ ಸ್ನೇಹಿತರೆ ಬರುತ್ತಿದೆ ಇದು. ಟ್ರ್ಯಾಕ್ಟರ್ದ ಮಾಡೆಲ್ ಎರಡ್ ಸಾವಿರದ ಎಂಟು ಮಾಡೆಲ್ ಗಾಡಿ. ರೇಟು ಎರಡ್ ಲಕ್ಷ ಮೂವತ್ತು ಸಾವಿರ, ಅದ್ರ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ New Holland three six three zero Ford. ಈ ಒಂದು ಟ್ರ್ಯಾಕ್ಟರ್ ಬಂದು ಎರಡ್ ಸಾವಿರದ ಒಂದು ಮಾಡಲ್ ಗಾಡಿ. ಎರಡ್ ಸಾವಿರದ ಒಂದು ಮಾಡಲ್ ಗಾಡಿ, ರೇಟು ಎರಡ್ ಲಕ್ಷ ಹೇಳ್ತಾ ಇದ್ದಾರೆ. ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಹಾಗೆ ನೋಡಿ ಸ್ನೇಹಿತರೆ, ಮುಂದಿನ tractor Sonalika D A forty two R X. ಈ ಒಂದು ಟ್ರ್ಯಾಕ್ಟರ್ ಬಂದು ಒಂದು ನಲವತ್ತೆರಡರಿಂದ ನಲವತ್ತೈದು ಎಸ್ ಪಿ ವರೆಗೆ ಬರ್ತಿದ್ವು. ಟ್ರ್ಯಾಕ್ಟರ್ದ ಮಾಡೆಲ್ ಎರಡ್ ಸಾವಿರದ ಹದಿಮೂರು ಮಾಡಲ್ ಗಾಡಿ. ಎರಡ್ ಸಾವಿರದ ಹದಿಮೂರು ಮಾಡಲ್, ರೇಟು ಎರಡ್ ಲಕ್ಷ ಎಪ್ಪತ್ತು ಸಾವಿರ ಓನರ್ ಹೇಳ್ತಾ ಇದ್ದಾರೆ. ಅದರ ಫಿಕ್ಸ್ ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡ್ರಿ ಜಾನ್ ಡಿಯರ್ ಐವತ್ತು ಐವತ್ತು ಡಿ. ಈ ಒಂದು ಟ್ರ್ಯಾಕ್ಟರ್ ಬಂದು ಐವತ್ತು ಎಸ್ ಪಿ ಟ್ರ್ಯಾಕ್ಟರ್. ಟ್ರ್ಯಾಕ್ಟರ್ದ ಮಾಡೆಲ್ ಎರಡ್ ಸಾವಿರದ ಹದಿನಾರರ ಮಾಡೆಲ್ ಆಗಿದೆ. ಎರಡ್ ಸಾವಿರದ ಹದಿನಾರು ಮಾಡಲ್ ಗಾಡಿ ಸ್ನೇಹಿತರೆ, ಸಿಂಗಲ್ ಓನರು. ಹಿಂದಿನ ಟೈರ್ಗಳು ಹಂಡ್ರೆಡ್ ಪರ್ಸೆಂಟ್ ರನ್ನಿಂಗ್ ಬಟನ್ ಇರುವಂತದ್ದು.
ಇನ್ನು ಈ ಒಂದು ಟ್ರ್ಯಾಕ್ಟರ್ದ ಇವತ್ತಿನ ಮಾರಾಟದ ಬೆಲೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಓನರ್ ಹೇಳ್ತಾ ಇದ್ರು. ಅದರ ಫಿಕ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಇನ್ನು ಮುಂದಿನ ಟ್ರ್ಯಾಕ್ಟರ್ ನೋಡ್ರಿ, Mahindra five seven five D I. ಈ ಒಂದು ಟ್ರ್ಯಾಕ್ಟರ್ ಬಂದು ನಲವತ್ತೈದು ಎಸ್ ಪಿ ಟ್ರ್ಯಾಕ್ಟರ್ ಇದು. ಟ್ರ್ಯಾಕ್ಟರ್ದ ಮಾಡೆಲ್ ಎರಡ್ ಸಾವಿರದ ಐದರ ಮಾಡೆಲ್ ಆಗಿದೆ. ಎರಡ್ ಸಾವಿರದ ಐದು ಮಾಡೆಲ್ ಗಾಡಿ, ರೇಟು ಒಂದ್ ಲಕ್ಷ ಎಂಬತ್ತು ಸಾವಿರ. ಈ ಒಂದು ಟ್ರ್ಯಾಕ್ಟರ್ದ ರೀಪಾಸಿಂಗ್ ಸಹಿತ ಕ್ಲಿಯರ್ ಆಗಿರುವಂತದ್ದು. ಇನ್ನು.